Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2024 paper 1 teaching and research aptitude preparation ಸಲುವಾಗಿ ಪೀಪಲ್ ಅಂಡ್ ಎನ್ವೈರ್ನ್ಮೆಂಟ್ ಮೇಲೆ ಕೆಲವು MCQ discussion ಮಾಡ್ತಾ ಇದ್ದೀವಿ. ಈ ಒಂದು ಯೂನಿಟ್ನಿಂದ 5 ಪ್ರಶ್ನೆಗಳು ನಿಮಗೆ ಬಂದೇ ಬರ್ತವೆ. 10 ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತದೆ. ಅದೇ ರೀತಿ ಈ ಒಂದು ಕ್ಲಾಸ್ನಲ್ಲಿ ನಾವು ಪೀಪಲ್ ಅಂಡ್ ಎನ್ವೈರ್ನ್ಮೆಂಟ್ ಇಂಟರಾಕ್ಷನ್ ಈ ಒಂದು ಸಬ್ ಟಾಪಿಕ್ ಮೇಲೆ MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಲ್ಲಿ MCQಗೆ ಹೋಗುವ ಮೊದಲು ನೀವೇನಾದರೂ ಕರ್ನಾಟಕ SET 2024ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ paper 1 teaching and research aptitude preparation ಸಲುವಾಗಿ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನ ನೀಡ್ತಾ ಇದ್ದೀವಿ, ಫುಲ್ ಸಿಲೆಬಸ್ 50 ಮಾಕ್ ಟೆಸ್ಟ್ಗಳಿದ್ದಾವೆ, ನೋಟ್ಸ್ ಇದೆ ಮತ್ತು 5000 MCQ PDF ಕೂಡ ನೀಡ್ತಾ ಇದ್ದೀವಿ. ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನಿಮಗೆ ಕಂಪ್ಲೀಟ್ ಆಗಿ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಸೊ ನೀವೇನಾದರೂ ಇಮಿಡಿಯೇಟ್ಲಿ ಜಾಯಿನ್ ಆದರೆ ನಾವು ಮಂಡೇಯಿಂದ ಹೊಸ ಬ್ಯಾಚನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಹೊಸ ಬ್ಯಾಚ್ಗೆ ನೀವು ಜಾಯಿನ್ ಆದರೆ ಕೇವಲ 2000 ರುಪೀಸ್ನಲ್ಲಿ ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆಗ್ಬೋದು. ಈ ಒಂದು ಕೋರ್ಸ್ಗೆ ನೀವು ಜಾಯಿನ್ ಆದರೆ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದೇ ಪಡಿತೀರಾ. ಇದರಿಂದ KSET qualify ಆಗುವುದು ಸರಳವಾಗುತ್ತೆ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ನಿಮ್ಮ ಇಮೇಲ್ ID ಅಥವಾ ಮೊಬೈಲ್ ನಂಬರ್ ಮೂಲಕ ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇದೆ. ಸ್ಟೋರ್ನಲ್ಲಿ ನೀವು ಕರ್ನಾಟಕ SET paper 1 ಅಂತ ಸರ್ಚ್ ಮಾಡಿದರೆ ಈ ಒಂದು ಕೋರ್ಸ್ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಎಲ್ಲ ಮಟೀರಿಯಲ್ ನೀವು ನೋಡ್ಕೊಳ್ಬೋದು. ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇದಾವೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಜಾಯಿನ್ ನಾವು ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಜಾಯಿನ್ ಆಗ್ಬೋದು. So let us move to the questions. First question is, a habitat is option A, an area inhabited by a community. Option B, a small part of ecosystem. Option C, a particular area inhabited by plants and animals. Option D, the number of different organisms living in a specific area. ಒಂದು ಆವಾಸ ಸ್ಥಾನವೆಂದರೆ ಆಪ್ಷನ್ ಎ ಒಂದು ಸಮುದಾಯ ವಾಸಿಸುವ ಪ್ರದೇಶ, ಆಪ್ಷನ್ ಬಿ ಪರಿಸರ ವ್ಯವಸ್ಥೆಯ ಒಂದು ಸಣ್ಣ ಭಾಗ, ಆಪ್ಷನ್ ಸಿ ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ನಿರ್ದಿಷ್ಟ ಪ್ರದೇಶ, ಆಪ್ಷನ್ ಡಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ವಾಸಿಸುವ ವಿವಿಧ ಜೀವಿಗಳ ಸಂಖ್ಯೆ. ಸೊ ಒಂದು ಆವಾಸ ಸ್ಥಾನ ಹ್ಯಾಬಿಟಟ್ ಅಂದಾಗ option C is the right answer. ಸಸ್ಯಗಳು ಮತ್ತು ಪ್ರಾಣಿಗಳು ವಾಸಿಸುವ ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ನಾವೇನಂತ ಇದ್ವಿ? ಆವಾಸ ಸ್ಥಾನ. So habitat, it is a particular area inhabited by plants and animals. So it is a place where plants and animals are going to live. So habitat refers to the array of resources, physical and biotic factors that are present in an area, such as support the survival of and reproduction of particular species. So ಯಾವ ಒಂದು ಪ್ರದೇಶದಲ್ಲಿ ಈ ಬಯೋಟಿಕ್ ಮತ್ತು ಅಬಯೋಟಿಕ್ ಫ್ಯಾಕ್ಟರ್ಸ್, ಜೀವ ಇರುವ ಮತ್ತು ಜೀವವಿಲ್ಲದ ವಸ್ತುಗಳನ್ನ ನಾವು ಒಂದು ಅಸ್ತಿತ್ವವನ್ನು ಕಾಣ್ತಾ ಇದ್ದೀವಿ, ಅದಕ್ಕೆ ನಾವು ಹ್ಯಾಬಿಟೇಟ್ ಅಂತ ಹೇಳ್ತಾ ಇದ್ದೀವಿ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಸಿ ಸರಿಯಾಗಿದೆ.
Question number 2. If we combine all the ecosystems present on earth, then it is called option A biome, option B biosphere, option C habitat, option D ecology. ಭೂಮಿಯ ಮೇಲಿರುವ ಎಲ್ಲ ಪರಿಸರ ವ್ಯವಸ್ಥೆಗಳನ್ನು ನಾವು ಸಂಯೋಜಿಸಿದರೆ ಅದನ್ನು ಹೀಗೆಂದು ಕರೆಯಲಾಗುತ್ತದೆ. Option A biome, option B ಜೀವಗೋಳ, option C ಆವಾಸ ಸ್ಥಾನ, ಆಪ್ಷನ್ ಡಿ ಪರಿಸರ ವಿಜ್ಞಾನ. So here the right answer is option B is the right answer. If we combine all the ecosystem present on earth, then it is known as the biosphere. ಭೂಮಿಯ ಮೇಲಿರುವ ಎಲ್ಲ ಪರಿಸರ ವ್ಯವಸ್ಥೆಗಳನ್ನು ನಾವೇನಾದರೂ ಸೇರಿಸಿದ್ರೆ ಅದಕ್ಕೆ ನಾವು ಜೀವಗೋಳ ಅಂತ ಕರಿತಾ ಇದ್ದೀವಿ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾಗಿದೆ. So the biosphere is that part of earth where living things thrive and live. So ಯಾವ ಒಂದು ಪ್ರದೇಶದಲ್ಲಿ ಇಲ್ಲಿ ಎಲ್ಲ ಬಯೋಟಿಕ್ ಫ್ಯಾಕ್ಟರ್ಸ್ ಅಂದರೆ ಲಿವಿಂಗ್ ಥಿಂಗ್ಸ್ಗಳನ್ನು ಕಾಣ್ತಾ ಇದ್ದೀವಿ, ಅದಕ್ಕೆ ನಾವು ಬಯೋಸ್ಪಿಯರ್ ಜೀವಗೋಳ ಅಂತ ಹೇಳ್ತಾ ಇದ್ದೀವಿ. It is the portion of the planet that can sustain life. So ಈ ಒಂದು ಪ್ರದೇಶದಲ್ಲಿ ಜೀವವಿರುವ ಜೀವಿಗಳು ತಮ್ಮ ಅಸ್ತಿತ್ವವನ್ನು ಕಾಣ್ತಾ ಇವೆ. The biosphere is a term that encompasses all the ecosystem on earth. So ಭೂಮಿ ಮೇಲಿರುವ ಎಲ್ಲ ಜೀವ ಪರಿಸರ ವ್ಯವಸ್ಥೆಗಳನ್ನು ಇಲ್ಲಿ ಸೇರಿಸಲಾಗುತ್ತೆ. ಸೊ ಇದು it includes both living and non living element. So ಇದು ಜೀವವಿರುವ ಮತ್ತು ಜೀವವಿಲ್ಲದೆ ಇರುವ ಎಲ್ಲ ವಸ್ತುಗಳನ್ನು ಒಳಗೊಂಡಿರುತ್ತೆ. So let us move to the next question. Interlocking of two or more types of food chain at different trophic levels is called. Option A food chain, option B succession, option C food web, option D ecological pyramid. ಎರಡು ಅಥವಾ ಹೆಚ್ಚು ವಿಧದ ಆಹಾರ ಸರಪಳಿಗಳನ್ನು ವಿಭಿನ್ನ ಪೋಷಣಾ ಮಟ್ಟಗಳಲ್ಲಿ ಪರಸ್ಪರ ಲಾಕ್ ಮಾಡುವುದನ್ನು ಹೀಗೆ ಕರೆಯಲಾಗುತ್ತದೆ. ಆಪ್ಷನ್ ಎ ಆಹಾರ ಸರಪಳಿ, ಆಪ್ಷನ್ ಬಿ ಉತ್ತರಾಧಿಕಾರ, ಆಪ್ಷನ್ ಸಿ ಆಹಾರ ವೆಬ್, ಆಪ್ಷನ್ ಡಿ ಪರಿಸರ pyramid. Yes, the right answer is option C food web. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಆಹಾರ ಸರಪಳಿಗಳನ್ನು ವಿಭಿನ್ನ ಪೋಷಣಾ ಮಟ್ಟಗಳಲ್ಲಿ ಲಾಕ್ ಮಾಡುವುದನ್ನು ನಾವು ಫುಡ್ ವೆಬ್ ಅಂತ ಕರಿತೀವಿ. So a network of food chains interconnected at various trophic levels, forming many connections among different organisms of a community. It is called food web. So food web, it is going to open many alternative pathways for energy flow, and it also allows an organism to obtain nutrition from more than one type of organisms. The next question is, a keystone species is characterized by its option A disproportionate large impact on ecosystem, option B very less impact on ecosystem, option C no impact at all, option D none of the above. Keystone ಪ್ರಭೇದವು ಅದರ ಗುಣಲಕ್ಷಣಗಳಿಂದ ನಿರೂಪಿಸಲ್ಪಟ್ಟಿದೆ. ಆಪ್ಷನ್ ಎ ಪರಿಸರ ವ್ಯವಸ್ಥೆಯ ಮೇಲೆ ಅಸಮತೋಲಿತ ದೊಡ್ಡ ಪರಿಣಾಮ, ಆಪ್ಷನ್ ಬಿ ಪರಿಸರ ವ್ಯವಸ್ಥೆಯ ಮೇಲೆ ಬಹಳ ಕಡಿಮೆ ಪರಿಣಾಮ, ಆಪ್ಷನ್ ಸಿ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ, ಆಪ್ಷನ್ ಡಿ ಮೇಲಿನವುಗಳಲ್ಲಿ ಯಾವುದೂ ಅಲ್ಲ. Yes, here the right answer is option A. A keystone species characterized by disproportionate large impact on ecosystem.
Keystone ಪ್ರಭೇದದ ಗುಣಲಕ್ಷಣಗಳಂತಂದ್ರೆ ಪರಿಸರ ವ್ಯವಸ್ಥೆಯ ಮೇಲೆ ಅಸಮತೋಲಿತ ದೊಡ್ಡ ಪರಿಣಾಮ. A keystone species, it is a species that has disproportionately large effect on its natural environment, and this concept was introduced in 1969 by geologist Robert T. The next question is, which of the following are considered as producers in a food chain? ಈ ಕೆಳಗಿನವರಲ್ಲಿ ಯಾವುದನ್ನು ಆಹಾರ ಸರಪಳಿಯಲ್ಲಿ ಉತ್ಪಾದಕರು ಅಂತ ಕರಿತೀವಿ? Option A autotrophic plants, option B carnivorous, option C herbivorous, option D decomposers. So here the right answer is option A autotrophic plants. So ಯಾವ ಆಹಾರ ಸರಪಳಿಯಲ್ಲಿ ಯಾರು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಾರೆ ಅವರಿಗೆ ನಾವು ಏನಂತ ಕರಿತಾ ಇದ್ದೀವಿ ಅಂತಂದ್ರೆ ಆಟೋಟ್ರಾಪ್ ಅಥವಾ ಆಟೋಟ್ರಾಪಿಕ್ ಸಸ್ಯಗಳು. So autotrophs, they are known as the producers. ಇವರನ್ನು ನಾವು ಉತ್ಪಾದಕರು ಅಂತಲೂ ಕೂಡ ಹೇಳ್ತಾ ಇದ್ದೀವಿ. So autotrophs are organisms that use inorganic chemicals to produce their own food. The term autotroph was first used by botanist Albert Bernard Frank in 1892. So ಇದನ್ನ ನೆನಪಿನಲ್ಲಿಡಬೇಕು, ಪ್ರಶ್ನೆ ಬರೋ ಚಾನ್ಸಸ್ ಇರುತ್ತೆ. ಸೊ ಆಟೋಟ್ರಾಪ್ ಒಂದು ವರ್ಡನ್ನು ಮೊದಲ ಬಾರಿಗೆ ಬಳಸಿದವರು ಬಾಟನಿಸ್ಟ್ ಆದ ಆಲ್ಬರ್ಟ್ ಬರ್ನಾರ್ಡ್ ಫ್ರಾಂಕ್ 1892ರಲ್ಲಿ. So autotroph, it is combination of two Greek words. Auto means self, troph means food. Thus, autotroph, it is an organism that feeds itself without needing to depend on other organisms. The next question is, the transitional area between two ecosystems is termed as option A ecoline, option B ecotourism, option C ecotune, option D none of the above. So ಎರಡು ಪರಿಸರ ವ್ಯವಸ್ಥೆಗಳ ನಡುವಿನ ಪರಿವರ್ತನಾ ಪ್ರದೇಶವನ್ನು ಹೀಗೆ ಕರೆಯಲಾಗುತ್ತದೆ. ಇಕೋಲೈನ್ ಪರಿಸರ ಪ್ರವಾಸೋದ್ಯಮ, ಇಕೋಟ್ಯೂನ್ ಮೇಲಿನವುಗಳಲ್ಲಿ ಯಾವುದೂ ಇಲ್ಲ. So here the right answer is option C ecotone. So the transition zone between two ecosystems is called ecotone. These areas are very rich in species diversity and promote gene flow between two communities. The next question is, which of the following is not an abiotic condition? ಈ ಕೆಳಗಿನವುಗಳಲ್ಲಿ ಯಾವುದು ಅಜೈವಿಕ ಸ್ಥಿತಿಯಲ್ಲ? Option A water, option B soil, option C temperature, option D bacteria. So here which is not a abiotic condition? So the right answer is option D, bacteria is not abiotic condition. Remaining water, soil and temperature are abiotic condition and bacteria is biotic. So ಇಲ್ಲಿ ನೀರು, ಮಣ್ಣು ಮತ್ತು ತಾಪಮಾನ ಮೂರು ಕೂಡ ಅಜೈವಿಕ ಸ್ಥಿತಿಯಾಗಿವೆ. ಆದರೆ ಬ್ಯಾಕ್ಟೀರಿಯಾ ಎಂಬುದು ಇದು ಜೀವವಿರುವ ಜೀವಿಯಾಗಿರೋದ್ರಿಂದ ಇದು ಜೈವಿಕ ಸ್ಥಿತಿಯಾಗಿದೆ.
So abiotic factors are physiochemical component that characterize the habitat of an organism. In simple words, abiotic factors includes non-living components. The most important abiotic factors are temperature, soil, water, light. So living or biotic component interact with these factors and thus maintain a state of balance in the ecosystem. So next question is match the following list 1 with list 2. List 1 troposphere, stratosphere, ionosphere, exosphere. List 2 dust particles, ozone layer, meteors, aurora. Here the right answer is option A. So dust particles are found in troposphere, ozone layer it's found in stratosphere, meteors, ionosphere, then aurora is related to exosphere. So option A is correct. The next question is total organic matter in an ecosystem is called. ಪರಿಸರ ವ್ಯವಸ್ಥೆಯಲ್ಲಿನ ಒಟ್ಟು ಸಾವಯವ ಪದಾರ್ಥವನ್ನ ಹೀಗೆ ಕರೆಯಲಾಗುತ್ತದೆ. Option A biome, option B biotic community, option C plants, option D biomass. Yes, here the right answer is option D, biomass is the right answer. So ಇಲ್ಲಿ ಪರಿಸರ ವ್ಯವಸ್ಥೆಯಲ್ಲಿ ಒಟ್ಟು ಸಾವಯವ ಪದಾರ್ಥವನ್ನು ನಾವು ಜೀವರಾಶಿ ಅಂತ ಹೇಳ್ತೀವಿ. Total organic matter in ecosystem, it is known as the biomass. So the total amount of organic matter present in ecosystem, it is known as the biomass. It refers to the weight or total quantity of living organisms in a given area. So it includes microorganisms, plants and also animals. The next question is the structure of Earth system consists of the following. Match the following. List 1 is showing us zones, list 2 is showing chemical characters. List 1 atmosphere, biosphere, hydrosphere, lithosphere. And in chemical characters, inert gases, salt, fresh water, snow and ice, organic substances, light silicates. So here the right answer is option B. Atmosphere is related to inert gases, biosphere, organic substances, hydrosphere, salt, fresh water, snow and ice, lithosphere, light silicate. So here option B is right answer. The next question is a temperature Invert a temperature inversion, it is a condition when the air, option A, near the ground is lighter, option B, near the ground is cooler than air at the higher altitudes, option C, near the ground is hotter than that at higher altitude, option D, none of the above. ತಾಪಮಾನದ ವಿಲೋಮವು ಗಾಳಿಯು ಇರುವ ಒಂದು ಸ್ಥಿತಿಯಾಗಿದೆ. ಆಪ್ಷನ್ ಎ ನೆಲದ ಬಳಿ ಹಗುರಾಗಿದೆ. ಆಪ್ಷನ್ ಬಿ ನೆಲದ ಬಳಿ ಎತ್ತರದ ಪ್ರದೇಶಗಳಲ್ಲಿ ಗಾಳಿಗಿಂತ ತಂಪಾಗಿರುತ್ತದೆ. ಆಪ್ಷನ್ ಸಿ ನೆಲದ ಬಳಿ ಎತ್ತರದ ಪ್ರದೇಶಗಳಿಗಿಂತ ಹೆಚ್ಚು ಬಿಸಿಯಾಗಿರುತ್ತದೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. So here the right answer is option B, near the ground is cooler than air at the higher altitude. ನೆಲದ ಬಳಿ ಎತ್ತರದ ಪ್ರದೇಶಗಳಲ್ಲಿ ಗಾಳಿಗಿಂತ ತಂಪಾಗಿರುತ್ತದೆ. Temperature inversion, it is a reversal of the normal behavior of temperature in the troposphere. So here layer in which a layer of cool air at the surface is overlain by a layer of the warmer air. The next question is, in which of the following layers of the atmosphere ozone gas is present? ಈ ಕೆಳಗಿನಲ್ಲಿ ವಾತಾವರಣದ ಯಾವ ಪದರಿನಲ್ಲಿ ಓಝೋನ್ ಅನಿಲವಿದೆ? Option A stratosphere, option B mesosphere, option C troposphere, option D none of the above. Yes, here the right answer is option A, stratosphere. So the stratosphere, it is the second lowest atmospheric layer of the earth. Stratosphere is located between the troposphere and mesosphere. Ozone gas is concentrated in the stratosphere. The temperature of the stratosphere layer increases with altitude. So the line separating the stratosphere and the mesosphere is called stratopause. And jet aeroplanes are flying through the stratosphere. So ಇದ್ರ ಮೇಲೆ ಹಲವಾರು ಬಾರಿ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಸೊ ಈ ಎಲ್ಲ ಪಾಯಿಂಟ್ಸ್ಗಳನ್ನ ನೆನಪಿಡಬೇಕು. ಈ ಸ್ಟ್ರಾಟೋಸ್ಫಿಯರ್ ಎಂಬುದು ಸೆಕೆಂಡ್ ಲೋಯೆಸ್ಟ್ ಅಟ್ಮಾಸ್ಫಿಯರ್ ಲೇಯರ್ ಆಗಿದೆ. First one troposphere, then stratosphere, then ionosphere, exosphere, ಈ ರೀತಿ ಲೇಯರ್ಸ್ಗಳಿದ್ದಾವೆ, ಅವನ್ನೆಲ್ಲ ನೋಡ್ಕೊಳ್ಬೇಕು. ನಂತರ ಸ್ಟ್ರಾಟೋಸ್ಫಿಯರ್ ಇದು ಒಂದು ಟ್ರೋಪೋಸ್ಫಿಯರ್ ಮತ್ತು ಮೆಸೋಸ್ಫಿಯರ್ ಮಧ್ಯದಲ್ಲಿದೆ. ಓಝೋನ್ ಗ್ಯಾಸ್ ಸ್ಟ್ರಾಟೋಸ್ಫಿಯರ್ನಲ್ಲಿ ಬರ್ತಾ ಇದೆ. ಇಲ್ಲಿ ಟೆಂಪ್ರೇಚರ್ ಏನಾಗ್ತಾ ಇದೆ ಅಂತಂದರೆ ಇನ್ಕ್ರೀಸಸ್ ವಿತ್ ಆಲ್ಟಿಟ್ಯೂಡ್. ಜೊತೆಗೆ ಇಲ್ಲಿ ಸ್ಟ್ರಾಟೋಸ್ಫಿಯರ್ ಮತ್ತು ಮೆಸೋಸ್ಫಿಯರನ್ನು ಸೆಪ್ರೇಟ್ ಮಾಡುವ ಒಂದು ಲೈನ್ ಅಂತಂದರೆ ಅದು ಸ್ಟ್ರಾಟೋಪಾಸ್. ಸೊ ಜೆಟ್ ಏರೋಪ್ಲೇನ್ ಕೂಡ ಸ್ಟ್ರಾಟೋಸ್ಫಿಯರ್ನಲ್ಲಿ ಬರ್ತಾ ಇವೆ. The next question is, in which of the following atmospheric layers ionosphere occurs? ಈ ಕೆಳಗಿನಲ್ಲಿ ಯಾವ ವಾತಾವರಣದ ಪದರಿನಲ್ಲಿ ಅಯಾನುಗೋಳ ಸಂಭವಿಸುತ್ತದೆ? Option A mesosphere, option B exosphere, option C stratosphere, option D troposphere. Yes, here the right answer is option A, mesosphere. So ಈ ಒಂದು ಅಯಾನೋಸ್ಫಿಯರ್ ಏನಿದೆ ಇದು ಮೆಸೋಸ್ಫಿಯರ್ನಲ್ಲಿ ಬರ್ತಾ ಇದೆ. The next question is, which of the following pollutants is not emitted from transport sector?
Oxides of nitrogen, chlorofluorocarbons, option C carbon monoxide, option D polyaromatic hydrocarbons. ಈ ಕೆಳಗಿನವುಗಳಲ್ಲಿ ಯಾವ ಮಾಲಿನ್ಯಕಾರಕವು ಸಾರಿಗೆ ವಲಯದಿಂದ ಹೊರಸೂಸಲ್ಪಡುವುದಿಲ್ಲ? ಆಪ್ಷನ್ ಎ ಸಾರಜನಕ oxide, option B chlorofluorocarbon, option C carbon monoxide, option D polyaromatic hydrocarbon. Here the right answer is option B chlorofluorocarbons. Chlorofluorocarbons are not emitted from the transportation sector. It occurs at the upper atmosphere and ground level of the earth. The next question is, which of the following is not a renewable natural resource? Option A clean air, option B fertile soil, option C fresh water, option D salt. ಈ ಕೆಳಗಿನಲ್ಲಿ ಯಾವುದು ನವೀಕರಿಸಬಹುದಾದ ನೈಸರ್ಗಿಕ ಸಂಪನ್ಮೂಲ ಅಲ್ಲ? ಆಪ್ಷನ್ ಎ ಶುದ್ಧ ಗಾಳಿ, ಆಪ್ಷನ್ ಬಿ ಫಲವತ್ತಾದ ಮಣ್ಣು, ಆಪ್ಷನ್ ಸಿ ಶುದ್ಧ ನೀರು, ಆಪ್ಷನ್ ಡಿ ಉಪ್ಪು. Yes, here the right answer is option D salt. Salt is not a renewable natural resources. Remaining air, soil and water are renewable resources. So ಇಲ್ಲಿ ಗಾಳಿ ಆಗಿರ್ಬೋದು, ಮಣ್ಣು ಆಗಿರ್ಬೋದು, ನೀರು ಆಗಿರ್ಬೋದು, ಇವು ಮೂರು ಕೂಡ ನವೀಕರಿಸಬಹುದಾದ ಸಂಪನ್ಮೂಲಗಳಾಗಿವೆ. ಆದರೆ ಉಪ್ಪು ನವೀಕರಿಸಬಹುದಾದ ಸಂಪನ್ಮೂಲ ಅಲ್ಲ. So renewable resources, the resources which cannot be exhausted even after continuous utilization are termed as renewable resources. So ಇಲ್ಲಿ renewable resources ನವೀಕರಿಸಬಹುದಾದ ಸಂಪನ್ಮೂಲಗಳಂತಂತಂದ್ರೆ ನಾವು ಈ ಸಂಪನ್ಮೂಲಗಳನ್ನು ಹೆಚ್ಚು ಹೆಚ್ಚಾಗಿ ಬಳಸಿದಂತೆ ಈ ಸಂಪನ್ಮೂಲಗಳು ಮುಗಿದು ಹೋಗುವುದಿಲ್ಲ, ಬದಲಾಗಿ ಇವು ವಾತಾವರಣದಲ್ಲಿ ಮತ್ತೆ ರಿನ್ಯೂ ಆಗ್ತಾ ಇವೆ. ಇವುಗಳಿಗೆ ನಾವು ನವೀಕರಿಸಬಹುದಾದ ಸಂಪನ್ಮೂಲ ಅಂತ ಹೇಳ್ತೀವಿ. Example sun, wind, tidal energy. Non-renewable resources which cannot be immediately replaced once they are depleted are called non-renewable resources. Examples: fossil fuels, coal, petroleum, natural gas, rare minerals, etc. So ಇಲ್ಲಿ ನಾನ್ ರಿನ್ಯೂಯಬಲ್ ರಿಸೋರ್ಸಸ್ ಅಂದ್ರೆ ನವೀಕರಿಸಲಾಗದ ಸಂಪನ್ಮೂಲಗಳು ಅಂತಂದಾಗ ಈ ಸಂಪನ್ಮೂಲಗಳು ನಾವು ಬಳಸಿದಂತೆ ಇವು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇವೆ. ಸೊ ಉದಾಹರಣೆಗೆ ಪೆಟ್ರೋಲ್ ಆಗಿರ್ಬೋದು, ಕೋಲ್ ಆಗಿರ್ಬೋದು, ಫಾಸಿಲ್ ಫ್ಯೂಯಲ್ ಆಗಿರ್ಬೋದು, ನ್ಯಾಚುರಲ್ ಗ್ಯಾಸ್ ಆಗಿರ್ಬೋದು. The next question is match the following. List 1 World Health Day, World Population Day, World Ozone Day, World AIDS Day. So list 2 16th September, 1st December, 1st July, then 7th April. So 4 options are given here. So you have to comment the right answer in the comment section. So ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ನಲ್ಲಿ ತಿಳಿಸಬೇಕು.
ಅದೇ ರೀತಿ Karnataka SET 2024 Paper 1 ಪ್ರಿಪ್ರೇಷನ್ಗಾಗಿ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಇಲ್ಲಿ ನಿಮಗೆ complete theory lectures, MCQ lectures, mock test, notes ಮತ್ತು 5000 MCQ PDF ಮತ್ತು ನಿಮಗೆ PYQಗಳನ್ನು ನೀಡ್ತಾ ಇದ್ದೀವಿ. ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ಈ ಕೋರ್ಸ್ ನಿಮಗೆ ಅವೈಲೇಬಲ್ ಇದೆ. ಕೇವಲ 2000 ರುಪೀಸ್ನಲ್ಲಿ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗ್ಬೋದು. ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಗ್ಲೋಬಲ್ ಆನ್ಲೈನ್ ಕನ್ನಡ ಟೆಲಿಗ್ರಾಮ್ ಗ್ರೂಪನ್ನು ಕೂಡ ನೀವು ಜಾಯಿನ್ ಆಗ್ಬೋದು. Yes, I wish all the best to all. Thank you.